ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
2025ರ ದಸರಾ ಮಹೋತ್ಸವದ ಹೈ ಪವರ್ ಕಮಿಟಿ ಉನ್ನತ ಮಟ್ಟದ ಸಮಿತಿ ಸಭೆ ನಡೀತು. ಅದರಲ್ಲಿ ಡಿ.ಕೆ. ಶಿವಕುಮಾರ್ ಅವರು, ಮಹದೇವಪ್ಪನವರು, ಶಿವರಾಜ್ ತಂಗಡಗಿಯವರು, ವೆಂಕಟೇಶ್ ಅವರು, ಸುರೇಶ್ ಬೈರತಿ ಸುರೇಶ್ ಅವರು, ಕೆ.ಜೆ. ಜಾರ್ಜ್ ಅವರು, ಅವ್ರ್ಯಾರು ಪಕ್ಕದಲ್ಲಿರೋರು? ಆಮೇಲೆ ಚೀಫ್ ಸೆಕ್ರೆಟರಿ ಬದಲಿಗೆ ACS ಬಂದಿದ್ದರು, ಗೌರವ್ ಗುಪ್ತಾ ಅವರು. ಆಮೇಲೆ ನಮ್ಮ ಎರಡೂ ಜಿಲ್ಲೆಗಳ MLAಗಳು, ಶ್ರೀರಂಗಪಟ್ಟಣದ MLA, ಪುತ್ತೂರಿನ MLA, MLCಗಳು ಮತ್ತು ಅಧ್ಯಕ್ಷರುಗಳು, ವಿವಿಧ ಬೋರ್ಡು ಕಾರ್ಪೊರೇಷನ್ಗಳ ಅಧ್ಯಕ್ಷರುಗಳು ಎಲ್ಲರೂ ಕೂಡ ಬಂದಿದ್ದರು. ಈ ಸಾರಿ ದಸರಾ ಸ್ವಲ್ಪ ಮುಂಚಿತವಾಗಿ ಬಂದಿದೆ. ಸೆಪ್ಟೆಂಬರ್ 22ನೇ ತಾರೀಕಿನಿಂದ ಅಕ್ಟೋಬರ್ 2ನೇ ತಾರೀಕಿನವರೆಗೆ ನಡೀತದೆ. ನವರಾತ್ರಿ 9 ದಿನಗಳ ಬದಲು ಈ ಸಾರಿ 10 ದಿನಗಳಾಗ್ತದೆ. ವಿಜಯದಶಮಿ ದಿನ ಸೇರಿ 11 ದಿನ ಆಗುತ್ತೆ. ಅಂದರೆ ನಾರ್ಮಲಿ 10 ದಿನಗಳು ನಡೀತಿತ್ತು, ಈ ಸಾರಿ 11 ದಿನಗಳು. ಏನೋ ಅಧಿಕ ಏನದು ಎಲ್ಲ ಅಧಿಕ ಪಂಚಮಿ, 2 ದಿನ ಪಂಚಮಿ ಬಂದಿರೋದ್ರಿಂದ 11 ದಿನ ಹಿಂದೆನೂ ನಡೆದಿದೆ, 11 ದಿನಗಳು ನಡೆದಿರ್ತಕ್ಕಂಥ ನಿದರ್ಶನಗಳಿದ್ದಾವೆ.
ಎಂಟು ಸಾರಿ ನಡೆದಿದೆ. 8 ಸಾರಿ 11 ದಿನ ನಡೆದಿದೆ.
8 ಸಾರಿ ನಡೆದಿದೆ. ಈ ಸಾರಿ ಒಳ್ಳೆ ಮಳೆಯಾಗಿದೆ, ಕೆರೆ ಕಟ್ಟೆಗಳು, ನದಿಗಳೆಲ್ಲ ತುಂಬಿದ್ದಾವೆ. ರೈತರು ಮುಖದಲ್ಲಿ ಸಂತಸ ಇದೆ. ಸರ್ಕಾರದ ಆಡಳಿತದ ಬಗ್ಗೆ ಅವರಿಗೆ ಎಲ್ರಿಗೂ ಕೂಡ ಖುಷಿ ತಂದಿದೆ. ಅಗ್ರಿಕಲ್ಚರ್ ಆಕ್ಟಿವಿಟೀಸ್ ಎಲ್ಲ ಪ್ರಾರಂಭ ಆಗಿದ್ದಾವೆ. ಒಟ್ಟಾರೆಯಾಗಿ ರೈತರು ಸಮಾಧಾನದಿಂದ, ನೆಮ್ಮದಿಯಿಂದ ಇದ್ದಾರೆ. ಅದಕ್ಕೋಸ್ಕರ ಈ ಸಾರಿ ದಸರಾನ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಮೊದಲಿನಂತೆ because ಈ ದಸರಾ ಶ್ರೀರಂಗಪಟ್ಟಣದಲ್ಲಿ ಮೊದಲು ರಾಜಧಾನಿಯಾಗಿತ್ತು ಶ್ರೀರಂಗಪಟ್ಟಣ, ಅಲ್ಲಿ ನಡೀತಾ ಇತ್ತು, ಅಲ್ಲಿ ದಸರಾ ನಡೀತದೆ. ಮೈಸೂರಿನಲ್ಲಿ ದಸರಾ ನಡೀತದೆ. ಜನರು ಈ ಸಾರಿ ನಿರೀಕ್ಷೆ ಸುಮಾರು 10 ಲಕ್ಷಕ್ಕೂ ಹೆಚ್ಚು ಜನ ಬರ್ಬೋದು ಅಂತ ನಿರೀಕ್ಷೆ ಇದೆ. ಅರಮನೆ ಒಳಗಡೆ ಪ್ರತಿ ಸಾರಿನೂ ಕೂಡ ಅಲ್ಲಿ ದಸರಾ ಅಲ್ಲಿಂದ ಪ್ರಾರಂಭ ಆಗುತ್ತೆ, ಜಂಬೂ ಸವಾರಿ. ಅಲ್ಲಿ ನೂಕು ನುಗ್ಲಾಗದೆ ರೀತಿ ನೋಡ್ಕೋಬೇಕು ಅಂತೇಳಿ ಪೊಲೀಸ್ನವರಿಗೆ ಕಟ್ಟುನಿಟ್ಟಿನ ನಿರ್ದೇಶನ ಕೊಟ್ಟಿದೆ.
ನಿಂತ್ಕೊಂಡ್ರೆ ಬರಲ್ಲ ಟಿವಿ.
ಮತ್ತು ಪೊಲೀಸ್ನವರು ಜನಸ್ನೇಹಿಗಳಾಗಿ ವರ್ತಿಸಬೇಕು ಅಂತೇಳಿ ಸೂಚನೆ ಕೊಟ್ಟಿದೆ. ಮತ್ತು ಕಳೆದ ಸಾರಿ ವಸ್ತು ಪ್ರದರ್ಶನ ಮಳಿಗೆಗಳು ಮತ್ತು ಸರ್ಕಾರಿ ಮಳಿಗೆಗಳು
ನಾನು ಫೈಲ್ಸ್ ಇದ್ದಾಗ ರೆಡಿ ಮಾಡ್ಕೊಳ್ತಾ ಫೈಲ್ಸ್
ದಸರಾ ವಸ್ತು ಪ್ರದರ್ಶನ ಪ್ರಾರಂಭ ಆಗೋ ದಿನವೇ, ಉದ್ಘಾಟನೆ ಆಗೋ ದಿನವೇ ತುಂಬಿದ್ದು. ಈ ಸಾರಿ ಎಲ್ಲ 100ಕ್ಕೆ 100 ತುಂಬಬೇಕು. ಹೋದ ಸಾರಿ 90% ಅಷ್ಟು ತುಂಬಿತ್ತು, ಈ ಸಾರಿ 100ಕ್ಕೆ 100 ತುಂಬಬೇಕು ಅಂತೇಳಿ ಸೂಚನೆ ಕೊಟ್ಟಿದ್ದೇನೆ. ಆಮೇಲೆ ಅನುದಾನ ಸರ್ಕಾರ ಹೋದ ಸಾರಿ 40 ಕೋಟಿಯಷ್ಟು ಖರ್ಚು ಮಾಡಿತ್ತು. ಯಾವುದೇ ಪೆಂಡಿಂಗ್ ಬಿಲ್ಸ್ ಇಲ್ಲ. ಪೆಂಡಿಂಗ್ ಯಾವ ಬಿಲ್ಗಳು ಇಲ್ಲ ಈ ಸಾರಿ. ಸಾಮಾನ್ಯವಾಗಿ ಪ್ರತಿ ಸಾರಿನೂ ಕೂಡ ಹಳೆ ಬಾಕಿ ಉಳ್ಕೊಂಡಿರ್ತಕ್ಕಂಥದ್ದನ್ನು ನೋಡ್ತಿದ್ದೋ. ಈ ಸಾರಿ ಯಾವುದೇ ಬಾಕಿ ಉಳಿದಿಲ್ಲ. ಅದನ್ನು ಎಕ್ಸಿಕ್ಯೂಟಿವ್ ಕಮಿಟಿಯವರು ಒಂದು ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಒಂದು ಕಾರ್ಯಕಾರಿ ಸಮಿತಿ ಇದೆ. ಅವರು ಎಷ್ಟು ಖರ್ಚಾಗುತ್ತೆ ಅಷ್ಟು ಹೇಳಿದ ಮೇಲೆ ಆ ಸರ್ಕಾರ ಭರಿಸ್ತಕ್ಕಂಥ ಕೆಲಸ ಮಾಡ್ತದೆ. ಆಮೇಲೆ ವಿದ್ಯುತ್ ಶಕ್ತಿ ಕಳೆದ ಬಾರಿ 21 ದಿನಗಳು ಆಗಿತ್ತು, ಭಾಳ ಆಕರ್ಷಣೀಯವಾಗಿ ಮಾಡಿದರು. ಈ ವರ್ಷವೂ ಕೂಡ 21 ದಿನಗಳ ಕಾಲ ಇರಬೇಕು ಮೈಸೂರು ನಗರದಲ್ಲಿ. ದೀಪಾಲಂಕಾರ, ದೀಪ ಅಲಂಕಾರ, ದೀಪ ಅಲಂಕಾರ, ದೀಪಾಲಂಕಾರ, ಸವರ್ಣ ದೀರ್ಘ ಸಂಧಿ.
ಅವ್ರು ಮಂಗಳೂರು ಭಾಷೆ ಹೇಳ್ತಾರೆ ಅಷ್ಟೇ. ಮಂಗಳೂರ್ದು ಗ್ಲಾಮರಸ್ ಭಾಷೆ.
ದೀಪ ಅಲಂಕಾರ.
10 ಕೋಟಿ ಜಾರ್ಜ್ಗೆ 10 ಕೋಟಿ ಜಾರ್ಜ್ ಇಲಾಖೆ.
ಏನು?
10 ಕೋಟಿ ರೂಪಾಯಿ ಜಾರ್ಜ್ ಇಲಾಖೆ.
ಇವ್ರ ಇಲಾಖೆದು ಖರ್ಚು ಅಂತ.
ಹಾಂ, ಅವರು ಅವರವರೇ. ಆಮೇಲೆ PWD ಮತ್ತು ವಿದ್ಯುತ್ ಇಲಾಖೆ. ವಿದ್ಯುತ್ ಇಲಾಖೆ ದೀಪಾಲಂಕಾರ ಮಾಡಲಿಕ್ಕೆ ಖರ್ಚನ್ನು ಅವರೇ ಭರಿಸ್ಕೋಬೇಕು.
ಚಾಮರಾಜನಗರ ಸೇರಿಸ್ಬಿಡಿ.
ಯಾವಾಗಲೂ ಅವರೇ ಮಾಡ್ತಿದ್ರು.
ಚಾಮರಾಜನಗರದಲ್ಲಿ ಏನು ಯಾವ ನಡೀತಿತ್ತು ದಸರಾ ಯಾವಾಗಲಾರು?
ನೀವೇ ಮಾಡಿಸಿರೋದಲ್ಲ.
ಮಾಡಲ್ಲ ನಾವು ಅಲ್ಲಿ ದಸರಾನ. ಚಾಮರಾಜನಗರದಲ್ಲಿ ಮಾಡಲ್ಲ ಇನ್ನು.
ಹೋದ್ ಸರ್ ಮಾಡಿದ್ರು ಚೆನ್ನಾಗಿ.
It is not correct. ಮೈಸೂರಿನಲ್ಲಿ ದಸರಾ ಇರೋದು, ಏನು ಚಾಮರಾಜನಗರದಲ್ಲಿ ಇದ್ರ ಅರಸರು?
ನೀವೇ ಶುರು ಮಾಡಿಸಿರೋದು.
ಇಲ್ಲ, ನಾನು ಮಾಡಿಸಿಲ್ಲಪ್ಪ. ನಾನಿದ್ದಾಗ ಮಾಡಿರಲಿಲ್ಲ ಅದನ್ನು. 94ರಿಂದ 99 ನಾನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಇದ್ದಾಗ ಮಾಡಿರಲಿಲ್ಲ.
13ರಿಂದ ನೀವೇ ಶುರು ಮಾಡಿಸಿರೋದು.
ಹಾಂ, ಏ ಇಲ್ಲಪ್ಪ, ನಾನು ಮಾಡಿ Chamarajanagar ನೀವು ಒತ್ತಾಯ ಮಾಡೋಕ್ಕೆ ಹೋಗ್ಬೇಡಿಯಪ್ಪ ಈ ಸಾರಿ, ಸುಮ್ಮನೆ.
ಇಲ್ಲಿ it's okay.
ಅರ್ಬ ದಸರಾ ಯಾಕೆ ಶ್ರೀರಂಗಪಟ್ಟಣದಲ್ಲಿ ಮಾಡ್ತೀವಿ ಅಂತಂದರೆ, ಶ್ರೀರಂಗಪಟ್ಟಣದಲ್ಲಿ ಪ್ರಾರಂಭ ಆಯಿತು, ಅದು ರಾಜಧಾನಿಯಾಗಿತ್ತು.
ಕ್ಯಾಪಿಟಲ್
ನೀವೆಲ್ಲ ಚಾಮರಾಜನಗರಕ್ಕೆ ಬರ್ರಿ, ಅಲ್ಲ ಮೈಸೂರಿಗೆ ಬರ್ರಿ ಎಲ್ಲ ಚಾಮರಾಜನಗರದವರು. ಹಾಗಾದರೆ ಕೊಡಗಿನವರು ಕೇಳ್ತಾರೆ, ಕೊಡೋಕ್ಕಾಗತ್ತಾ? ಮಂಗಳೂರವರು ಕೇಳ್ತಾರೆ ಈಗ.
ಚಾಮರಾಜನಗರ ಜನನ ಮಂಟಪ ಸರ್, ಮಹಾರಾಜ ಜನನ ಮಂಟಪ ಸರ್ ಚಾಮರಾಜನಗರದಲ್ಲಿ.
ಆ ಚಾಮರಾಜನಗರ?
ಜನನ ಮಂಟಪ ಸರ್, ಅಲ್ಲಿ ಮಹಾರಾಜ ಜನ್ಮ ತಾಳಿ.
ಏ ಇಲ್ಲ ಇಲ್ಲಪ್ಪ, ಚಾಮರಾಜನಗರದಲ್ಲಿ ಅರಸರು ಯಾವಾಗಲೂ ವಾಸ ಮಾಡಿರಲಿಲ್ಲ, ಅಲ್ಲಿ ಕೊಡಲ್ಲ.
ಮಂಟಪ ಇದೆ ಸರ್.
ನೀವು ಮೈಸೂರಿನಲ್ಲಿ ಅಲ್ಲ, ಚಾಮರಾಜನಗರದಲ್ಲಿ ಶ್ರೀರಂಗಪಟ್ಟಣದಲ್ಲಿ ದಸರಾ ಮಾಡೋದ್ರಿಂದ ಮೈಸೂರಿಗೆ ದಸರಾಕ್ಕೆ ಬರೋರು ಮತ್ತು ಅದರ ಮಹತ್ವ ಕಡಿಮೆ ಆಗುತ್ತೆ. ಸೊ ಅದಕ್ಕೆ ಬೇಕಾದಂಥ ಖರ್ಚುಗಳನ್ನು ಸರ್ಕಾರ ಭರಿಸ್ತದೆ. ಇನ್ನು ಉಳಿದಂತೆ
ಚಾಮರಾಜನಗರ ಸೇರಿಸ್ಬಿಡಿ.
ಯಾವಾಗಲೂ ಅವರೇ ಮಾಡ್ತಿದ್ರು.
ಚಾಮರಾಜನಗರದಲ್ಲಿ ಏನು ಯಾವ ನಡೀತಿತ್ತು ದಸರಾ ಯಾವಾಗಲಾರು?
ನೀವೇ ಮಾಡಿಸಿರೋದಲ್ಲ.
ಮಾಡಲ್ಲ ನಾವು ಅಲ್ಲಿ ದಸರಾನ. ಚಾಮರಾಜನಗರದಲ್ಲಿ ಮಾಡಲ್ಲ ಇನ್ನು.
ಹೋದ್ ಸರ್ ಮಾಡಿದ್ರು ಚೆನ್ನಾಗಿ.
It is not correct. ಮೈಸೂರಿನಲ್ಲಿ ದಸರಾ ಇರೋದು, ಏನು ಚಾಮರಾಜನಗರದಲ್ಲಿ ಇದ್ರ ಅರಸರು?
ನೀವೇ ಶುರು ಮಾಡಿಸಿರೋದು.
ಇಲ್ಲ, ನಾನು ಮಾಡಿಸಿಲ್ಲಪ್ಪ. ನಾನಿದ್ದಾಗ ಮಾಡಿರಲಿಲ್ಲ ಅದನ್ನು. 94ರಿಂದ 99 ನಾನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಇದ್ದಾಗ ಮಾಡಿರಲಿಲ್ಲ.
13ರಿಂದ ನೀವೇ ಶುರು ಮಾಡಿಸಿರೋದು.
ಏ ಇಲ್ಲಪ್ಪ, ನಾನು ಮಾಡಿಲ್ಲ.
ಇಲ್ಲಿ it's okay.
Chamarajanagar ನೀವು ಒತ್ತಾಯ ಮಾಡೋಕ್ಕೆ ಹೋಗ್ಬೇಡಿಯಪ್ಪ ಈ ಸಾರಿ, ಸುಮ್ಮನೆ.
ಸರ್. ಜನನ ಮಂಟಪ ಸರ್, ಮಹಾರಾಜರು.
ದಸರಾ ಯಾಕೆ ಶ್ರೀರಂಗಪಟ್ಟಣದಲ್ಲಿ ಮಾಡ್ತೀವಿ ಅಂತಂದರೆ, ಶ್ರೀರಂಗಪಟ್ಟಣದಲ್ಲಿ ಪ್ರಾರಂಭ ಆಯಿತು, ಅದು ರಾಜಧಾನಿಯಾಗಿತ್ತು.
ಕ್ಯಾಪಿಟಲ್
ನೀವೆಲ್ಲ ಚಾಮರಾಜನಗರಕ್ಕೆ ಬರ್ರಿ, ಅಲ್ಲ ಮೈಸೂರಿಗೆ ಬರ್ರಿ, ಎಲ್ಲ ಚಾಮರಾಜನಗರದವರು. ಹಾಗಾದರೆ ಕೊಡಗಿನವರು ಕೇಳ್ತಾರೆ, ಕೊಡೋಕ್ಕಾಗತ್ತಾ? ಮಂಗಳೂರವರು ಕೇಳ್ತಾರೆ ಈಗ.
ಚಾಮರಾಜನಗರ ಜನನ ಮಂಟಪ ಸರ್, ಮಹಾರಾಜ ಜನನ ಮಂಟಪ ಸರ್.
ಹಾಂ,
ಚಾಮರಾಜನಗರದಲ್ಲಿ ಮಹಾರಾಜ ಜನನ ಮಂಟಪ ಸರ್, ಅಲ್ಲಿ ಮಹಾರಾಜ ಜನ್ಮ ತಾಳಿದ್ರು.
ಚಾಮರಾಜನಗರ? ಏ ಇಲ್ಲ ಇಲ್ಲಪ್ಪ, ಚಾಮರಾಜನಗರದಲ್ಲಿ ಅರಸರು ಯಾವಾಗಲೂ ವಾಸ ಮಾಡಿರಲಿಲ್ಲ, ಅಲ್ಲಿ ಕೊಡಲ್ಲ.
ಮಂಟಪ ಇದೆ ಸರ್ ನಮ್ಮದು. ಇರಲ್ಲ.
ನೀವು ಮೈಸೂರಿನಲ್ಲಿ ಅಲ್ಲ ಚಾಮರಾಜನಗರದಲ್ಲಿ ಶ್ರೀರಂಗಪಟ್ಟಣದಲ್ಲಿ ದಸರಾ ಮಾಡೋದ್ರಿಂದ ಮೈಸೂರಿಗೆ ದಸರಾಕ್ಕೆ ಬರೋರು ಮತ್ತು ಅದರ ಮಹತ್ವ ಕಡಿಮೆ ಆಗುತ್ತೆ. ಸೊ ಅದಕ್ಕೆ ಬೇಕಾದಂಥ ಖರ್ಚುಗಳನ್ನು ಸರ್ಕಾರ ಭರಿಸ್ತದೆ. ಇನ್ನು ಉಳಿದಂತೆ ಮತ್ತು PWD ಅವರು ಇದ್ದಾರಲ್ಲ, ಎಲ್ಲ PWD ಅವರು, ಹಾಂ,
ಇದೆ
ಅದು ಚಾಮುಂಡಿ ಬೆಟ್ಟಕ್ಕೆ ಹೋಗೋ ರಸ್ತೆ ಸುತ್ತ ಮೈಸೂರಿನ ಸುತ್ತ ಹೋಗ್ತಾವಲ್ಲ ರಸ್ತೆಗಳು, ಅವೆಲ್ಲನೂ ಕೂಡ ಮೈಸೂರು ಸಿಟಿ ಒಳಗಡೆ
KRS.
ಸುಸ್ಥಿತಿನಲ್ಲಿರಬೇಕು. ಸುಸ್ಥಿತಿ ಅದು ಇರ್ತಕ್ಕಂಥ ನೋಡ್ಕೊಳ್ಬೇಕು ಅಂತೇಳಿ ಎಲ್ಲ PWD ಅವರಿಗೆ ಹೇಳಿದ್ದೀನಿ. ಪೊಲೀಸ್ನವ್ರಿಗೆ ಸೂಚನೆಗಳು ಕೊಟ್ಟಿದ್ದೀನಿ. ಯಾವ ಕಾರಣಕ್ಕೂ ಕೂಡ ಯಾವುದೇ ತೊಂದರೆ ಆಗದ ರೀತಿ ನೋಡ್ಕೋಬೇಕು ಅಂತ ಹೇಳಿದ್ದೀನಿ. ಸುಮಾರು 10 ಲಕ್ಷಕ್ಕೂ ಹೆಚ್ಚು ಜನ ಬರ್ತಕ್ಕಂಥದ್ದು. ಆಮೇಲೆ ಈ ಸಾರಿ ಯಾರಿಂದ ದಸರಾ ಕೆಲವು ಸಲಹೆಗಳನ್ನು ಕೂಡ ಕೊಟ್ಟಿದ್ದಾರೆ. ಯಾಕೆಂದರೆ 2ನೇ ತಾರೀಕು ಗಾಂಧಿ ಜಯಂತಿ ಬರ್ತದೆ, ಅಕ್ಟೋಬರ್ 2ನೇ ತಾರೀಕು ಗಾಂಧಿ ಜಯಂತಿ ಬರ್ತದೆ. ಅದಕ್ಕೆ ನಾನು ಹೇಳಿದ್ದೀನಿ, ಗಾಂಧಿ ಜಯಂತಿಯ ಮಹತ್ವ ಸಾರ್ತಕ್ಕಂಥ ರೀತಿಯಲ್ಲಿ ಇರಬೇಕು
ಟ್ಯಾಬ್ಲೋಗಳು.
ಟ್ಯಾಬ್ಲೋಗಳಲ್ಲಿ.
ಟ್ಯಾಬ್ಲೋಗಳು.
ಆಮೇಲೆ ಯಾರು ಇನ್ನೊಬ್ಬರು ಯಾರೋ ಸಲಹೆ ಕೊಟ್ರಲ್ಲ,
2ನೇ ತಾರೀಕು ಅವತ್ತಿನ ದಶಗುಣ ಗಾಂಧಿವಾದಿಗಳನ್ನ ಕರೆಸಿ.
ಇನ್ನೊಬ್ರು ಯಾರು ಅಲ್ಲ, ಇವಳು ನಮ್ಮ
ಪುಷ್ಪ ಅಮರ್ನಾಥ್.
ಅಲ್ಲ, ಹೆಣ್ಮಗಳು ಪುಷ್ಪಾ ಅಮರ್ನಾಥ್ ಅವರು ಹೇಳಿದ್ದಾರೆ, ಇವ್ರನ್ನ ಕರೆಸಿ ಅಂತ, ಮಹಿಳೆ ಕರೆಸಿ ಅಂತ ಹೇಳಿದ್ದಾರೆ.
ಮಹಿಳೆಯರು.
ಈ ಸಾರಿ ಮಹಿಳೆಯರಿಂದ ಉದ್ಘಾಟನೆ ಮಾಡಿಸಿ ಅಂತ ಹೇಳಿದ್ದಾರೆ.
ಬೂಕರ್ ಪ್ರಶಸ್ತಿ ವಿಜೇತೆ ಅವ್ರು ಹೇಳಿದ್ದ.
ಸೊ ಮತ್ತು ಇಡೀ ಉನ್ನತ ಸಮಿತಿ ನನಗೆ ಅಧಿಕಾರ ಕೊಟ್ಟಿದ್ದಾರೆ,
ಆಯ್ಕೆ ಮಾಡಿ.
ಯಾರು ಆಯ್ಕೆ ಮಾಡಬೇಕು ಅವತ್ತು ಉದ್ಘಾಟನೆ ಮಾಡಬೇಕು ಅಂತಕ್ಕಂಥದ್ದನ್ನು ನನಗೆ ಅಧಿಕಾರ ಕೊಟ್ಟಿದ್ದಾರೆ. ನಾನು ಒಂದು ವಾರದೊಳಗಡೆ ಅಥವಾ 15 ದಿನದೊಳಗಡೆ ವಿಚಾರ ಮಾಡಿ ತಿಳಿಸ್ತೀನಿ ನಿಮಗೆ. ಇದು ವಿಶ್ವವಿಖ್ಯಾತ ದಸರಾ ಮಹೋತ್ಸವ ವರ್ಷಕ್ಕೊಮ್ಮೆ ನಡೆಯೋದು. ಇದನ್ನು ಈ ಸಾರಿ ಅದ್ಧೂರಿಯಾಗಿ ಮಾಡ್ತೀವಿ. ಮತ್ತು ಜನರ ಹಬ್ಬ ಆಗಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಇದು ಜನರ ಮಹೋತ್ಸವ ಆಗಬೇಕು, ಜನರ ಉತ್ಸವ ಆಗಬೇಕು, ಸರ್ಕಾರದ ಉತ್ಸವ ಆಗಬೇಕು. ಸರ್ಕಾರದ ಇದು ಜನರ ಉತ್ಸವ, ಸರ್ಕಾರದ ಉತ್ಸವನೂ ಕೂಡ ಸೇರ್ಕೊಂಡಿರ್ತದೆ. ಯಾಕೆಂದರೆ ಎಲ್ಲ ಎಕ್ಸಿಬಿಷನ್ಗಳನ್ನೆಲ್ಲ ಮಾಡಿರ್ತೀವಿ ನಾವು, KEBದು, ಅಗ್ರಿಕಲ್ಚರ್ದು, ಇಂಡಸ್ಟ್ರಿದು, ಮತ್ತು ನಮ್ಮ ಕಾರ್ಯಕ್ರಮಗಳು ಇವೆಲ್ಲನೂ ಕೂಡ ಮಾಡಿರ್ತೀವಿ. ಯಾಕಂತಂದರೆ ಹಿಂದೆ ರಾಜರುಗಳು ಆಯುಧ ಪೂಜೆ ಅಂತ ಮಾಡುವಾಗ ಎಲ್ಲ ಆಯುಧಗಳನ್ನೆಲ್ಲ ಪೂಜೆ ಮಾಡ್ತಿದ್ರು,
ಈಗೂ ಮಾಡ್ತಾರೆ.
ಈಗಲೂ ಮಾಡ್ತಾರೆ. ಏನು ದಸರಾದ ಪರಂಪರೆ ಇದೆಯಲ್ಲ, ಅದನ್ನು ಒಳಗೊಂಡಂತೆ ಪರಂಪರೆಯನ್ನು, ಇತಿಹಾಸನ, ಉದ್ದೇಶನ ಬಿಂಬಿಸ್ತಕ್ಕಂಥ ರೀತಿಯಲ್ಲಿ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. ಸೊ ಇದು ದಸರಾ 4ನೇ ತಾರೀಕು, ಆಗಸ್ಟ್ 4ನೇ ತಾರೀಕು ಗಜಪಯಣ ಪ್ರಾರಂಭ ಆಗುತ್ತದೆ. ಗಜ ಪಯಣ ಸೆಪ್ಟೆಂಬರ್ 22ನೇ ತಾರೀಕು ದಸರಾ ಉತ್ಸವಕ್ಕೆ ಚಾಲನೆ, ಬೆಳಗ್ಗೆ 10:10ರಿಂದ 10:45ರವರೆಗೆ.
ಚಾಮುಂಡಿ
10:10ಕ್ಕೆ ಪ್ರಾರಂಭ ಆಗುತ್ತದೆ.
ಚಾಮುಂಡಿ ಬೆಟ್ಟ.
ಚಾಮುಂಡಿ ಬೆಟ್ಟದ ಮೇಲೆ ಪ್ರತಿ ವರ್ಷವೂ ಕೂಡ ಚಾಮುಂಡಿ ಬೆಟ್ಟದ ಮೇಲೆ ಉದ್ಘಾಟನೆ ಆಗೋದು. ಈ ವರ್ಷವೂ ಕೂಡ ಚಾಮುಂಡಿ ಬೆಟ್ಟದ ಮೇಲೆ ಉದ್ಘಾಟನೆ ಆಗ್ತದೆ. ಆಮೇಲೆ ಅಕ್ಟೋಬರ್ 2ನೇ ತಾರೀಕು 1 ಗಂಟೆಗೆ ನಂದಿ ಧ್ವಜ ಪೂಜೆ ಏರ್ಪಾಡಾಗುತ್ತೆ. ನಂದಿ ಧ್ವಜ ಪೂಜೆ ಮಾಡ್ತೀವಿ. ಆಮೇಲೆ ಎಷ್ಟು 2 ಗಂಟೆ ಚಿಲ್ಲರೆ ಅಲ್ಲ?
4 ಗಂಟೆ, 4 ಗಂಟೆ,
4:40.
ಏ ಎಲ್ಲಪ್ಪ,
4 ಗಂಟೆ. ಇಲ್ಲ, ನಂದಿ ಪೂಜೆ 1ಕ್ಕೆ, 4 ಗಂಟೆ ಮೇಲೆ ಪ್ರಸಿದ್ಧ.
ನಂದಿ ಪೂಜೆ.
ನಂದಿ ಪೂಜೆ ಆಯ್ತಲ್ಲಯ್ಯ. ಇದು
ಪುಷ್ಪಾರ್ಚನೆ 4 ಗಂಟೆ.
ಪುಷ್ಪಾರ್ಚನೆ
ಪುಷ್ಪಾರ್ಚನೆ ಯಾವಾಗ?
4:40.
4
4:42ರಿಂದ 5 ಗಂಟೆ 6 ನಿಮಿಷ. 4:42ರಿಂದ 5 ಗಂಟೆ 6 ನಿಮಿಷದವರೆಗೆ
ಪುಷ್ಪಾರ್ಚನೆ ಕಾರ್ಯಕ್ರಮ.
ತಾಯಿ ಚಾಮುಂಡೇಶ್ವರಿ ಪ್ರತಿಮೆಗೆ
ಪುಷ್ಪಾರ್ಚನೆ
ಪುಷ್ಪಾರ್ಚನೆ ಮಾಡೋದು. ಸೊ ಇದು ಸ್ಥೂಲವಾಗಿ ದಸರಾ ಮಹೋತ್ಸವದ ಚಿತ್ರ ಮತ್ತು ಇದನ್ನು ಚರ್ಚೆ ಮಾಡಿ ಈ ತೀರ್ಮಾನಕ್ಕೆ ಬಂದಿದ್ದೀವಿ. ಇನ್ನು ಉಳಿದಂಥ ಚರ್ಚೆಗಳನ್ನು ಎಕ್ಸಿಕ್ಯೂಟಿವ್ ಕಮಿಟಿಯವರು ಮಾಡ್ತಾರೆ.
ಎಷ್ಟು ಖರ್ಚಾಗುತ್ತೆ ಅಷ್ಟು. ಹೋದ ವರ್ಷ 40 ಕೋಟಿ ಆಗಿತ್ತು. ಈ ವರ್ಷ ಎಷ್ಟು ಖರ್ಚಾಗುತ್ತೆ ಅಂತ ಅವ್ರು ಎಕ್ಸಿಕ್ಯೂಟಿವ್ ಕಮಿಟಿಲಿ ತೀರ್ಮಾನ ಮಾಡ್ತಾರೆ, ಅದು ಮಾಡ್ತೀವಿ. ಹೋದ ವರ್ಷ ಒಟ್ಟು 40 ಕೋಟಿ ಹಳೆಯದು ಎಲ್ಲ ಬಿಲ್ಗಳೆಲ್ಲ ಚುತ್ತ ಮಾಡಿ 40 ಕೋಟಿ ಎಷ್ಟು ಖರ್ಚಾಗಿತ್ತು. ಈ ವರ್ಷ ಎಷ್ಟು ಖರ್ಚಾಗುತ್ತೆ ಅಂತ ಎಕ್ಸಿಕ್ಯೂಟಿವ್ ಕಮಿಟಿನಲ್ಲಿ ಹೇಳ್ತಾರೆ, ಅದ್ರ ಮೇಲೆ ಮಾಡ್ತೀವಿ.
ಸರ್, ಯಾರೆಲ್ಲ ಹೆಸರು ಕೇಳ್ಬಂದು ಸರ್ ಈ ಸರಿ ದಸರಾ ಉದ್ಘಾಟನೆಗೆ ಯಾರೆಲ್ಲ ಹೆಸರು ಬಂದಿದೆ ಸರ್?
ನನಗೆ ಅಧಿಕಾರ ಕೊಟ್ಟವ್ರು ಈಗ ನಿನಗೆ ಹೇಳ್ಬಿಡ್ಲ, 15 ದಿನ ಆದಮೇಲೆ ಹೇಳ್ತೀನಿ ನಾನು.
ಸಲಹೆ ಯಾರ್ಯಾರು ಬಂತು ಸರ್?
ಒಬ್ಬರು ಸಲಹೆ ಕೊಟ್ಟರು ಹೆಣ್ಮಕ್ಳಿಗೆ ಮಾಡಬೇಕು ಅಂತ, ಇನ್ನೊಬ್ಬರು ಸಲಹೆ ಕೊಟ್ಟರು ಗಾಂಧಿ
ಇನ್ನೊಬ್ಬರು ಗಾಂಧಿ ವಾದಿ ಕರೀರಿ.
ವಾದಿಗಳನ್ನು ಮಾಡಬೇಕು ಅಂತ. ಆಮೇಲೆ ಬೇರೆಯವರೆಲ್ಲ ನೀವು ನಮಗೆ ಬಿಟ್ಟಿದ್ದಾರೆ, ನಾನು ತೀರ್ಮಾನ ಮಾಡ್ತೀನಿ.
ಈಗ ಗಾಂಧಿವಾದಿ ಮಹಿಳೆಯರು ಕೂಡ ಗಾಂಧಿವಾದಿಗಳು ಇದ್ದಾರೆ. ಮಹಿಳೆಯರು ಕೂಡ ಗಾಂಧಿವಾದಿಗಳು ಇದ್ದಾರೆ.
ಇಲ್ಲ ಇಲ್ಲ ಇಲ್ಲ.
ಅಲ್ಲಲ್ಲ, ಹಿಂಗ ಅನ್ಕೋಬೋದು, ಹಿಂಗ್ ಬರ್ಕೋಬೋದಾ ಅಂತ. ಈ ಬಾರಿ ದಸರಾ ಉದ್ಘಾಟನೆ ಮಹಿಳಾ ಸಾಧಕಿಯಿಂದ ಅಂತ ಬರ್ಕೋಬೋದಾ?
ಇನ್ನೂ ಡಿಸೈಡ್ ಮಾಡಿಲ್ಲ.
ಸೂಚನೆ ಸಲಹೆ ಕೊಟ್ಟಿದ್ದಾರೆ.
ಮುಖ್ಯಮಂತ್ರಿಗಳು.
ಅಂತಿಮವಾಗಿ ನನಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ನಾನು ಯಾರನ್ನ ಮಾಡ್ತೀನಿ ಅದಕ್ಕೆ ಒಪ್ಪಿಗೆ ಇದೆ. ಗೊತ್ತಾಯ್ತಾ?
ಮುಖ್ಯಮಂತ್ರಿಗಳ ವಿವೇಚನೆ.
Okay, thank you. ಇದು ದಸರಾ ಕರೆದಿರೋದು ಮೀಟಿಂಗ್ ಅಷ್ಟೇ. ಇಲ್ಲಪ್ಪ, ಇದಿಲ್ಲ ರಾಜಕೀಯ ಎಲ್ಲ ಮಾತಾಡಲ್ಲ ಇಲ್ಲಿ. No politics, no politics. ನಿನ್ನೆ ಹೇಳಿದ್ದೀನಿ ನಾನು, ನಿನ್ನೆ ಹೇಳಿದ್ದೀನಿ. ಅದು ಅವರ ಅಭಿಪ್ರಾಯ ಹೇಳಿದ್ದಾರೆ, ಅದನ್ನು ನೆಗ್ಲೆಕ್ಟ್ ಮಾಡಿ ಅಂತ ಹೇಳಿದ್ದೀನಿ. ಯಾರು ಅದೆಲ್ಲ ಉತ್ತರ ಕೊಟ್ಟಿದ್ದೀನಪ್ಪ ನಾನು ನೋಡಿ.
ದತ್ತಾತ್ರೇಯ ಹೊಸಬಾಳೆ, ದತ್ತಾತ್ರೇಯ
ಈಗ ಅವರು RSSನವರು ಯಾವಾಗಲೂ ಕೂಡ ಮನುಸ್ಮೃತಿ ಮೇಲೆ ನಂಬಿಕೆ ಇಟ್ಕೊಂಡಿರೋರು.
ಜಾತಿ.
ಮನುಸ್ಮೃತಿ ಅವರು ಸಂವಿಧಾನದ ಬಗ್ಗೆ ಗೌರವ ಇಲ್ಲ, ಪ್ರಜಾಪ್ರಭುತ್ವದ ಬಗ್ಗೆ ನಂಬಿಕೆ ಇಲ್ಲ. ಅವರು ಮತ್ತೆ ಸಂವಿಧಾನ ಬದಲಾವಣೆ ಆಗಬೇಕು, ಮನುಸ್ಮೃತಿ ಜಾರಿ ಬರಬೇಕು ಅಂತಕ್ಕಂಥ ಮನಸ್ಥಿತಿ ಇರ್ತಕ್ಕಂಥವ್ರು.
ಅವರು ಅದು ಬಿಟ್ಟು ಇನ್ನೇನು ಹೇಳೋಕ್ಕಾಗತ್ತೆ? ಸಂವಿಧಾನ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಚರ್ಚೆಯಾಗಿ ತೀರ್ಮಾನ ಆಗಿರ್ತಕ್ಕಂಥದ್ದು. ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಚರ್ಚೆಯಾಗಿ ತೀರ್ಮಾನ ಆಗಿರ್ತಕ್ಕಂಥದ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದರ ಅಧ್ಯಕ್ಷರಾಗಿ ರಚನೆ ಮಾಡಿರ್ತಕ್ಕಂಥದ್ದು, ಅದ್ರ ಮೇಲೆ ಚರ್ಚೆ ನಡೆದಿದೆ. ಅದು ಸಂವಿಧಾನ ಪಾರ್ಲಿಮೆಂಟ್ನಲ್ಲಿ ಆಗಿರೋದು. ಅದು ಬಸ್ ಹೊಸಬಾಳೆ ಹೇಳ್ದಾಗೆಲ್ಲ ಮಾಡೋದು. ಪಾರ್ಲಿಮೆಂಟ್ನಲ್ಲಿ ಚರ್ಚೆಯಾಗಿ ಅದು ಅಮೆಂಡ್ಮೆಂಟ್ ಆಗಿರೋದು. ಏ ಇಲ್ಲ ನಡೆಯಮ್ಮ. ನಾ ಏನ
ಹುಲಿ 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 ಸಾವೊಂದು
ಹುಲಿ ಹುಲಿ ಸಾವಿಂದು
ಅದು ತನಿಖೆ ಮಾಡಕ್ಕೆ ಹೇಳಿದ್ದೀವಿ, ತನಿಖೆ ಮಾಡಕ್ಕೆ ಹೇಳಿದ್ದೀವಿ.
ರಿಪೋರ್ಟ್ ಬಂದಿದೆ.
ಕಲ್ಪಿಟ್ಸ್ ಹಿಡ್ದಿದ್ದಾರೆ.
ನನಗೆ ಇರ್ತಕ್ಕಂಥ ಇನ್ಫಾರ್ಮೇಷನ್ ಪ್ರಕಾರ ಕೆಲವ್ರನ್ನ ಅರೆಸ್ಟ್ ಮಾಡಿದ್ದಾರೆ.
ಆಯ್ತು, ಕಲ್ಪಿಟ್ಸ್ ಹಿಡಿದಿದ್ದಾರೆ.
ಅದು ತನಿಖೆ ನಡೆಯುವಾಗ ಅದು ಏನು ರಿಪೋರ್ಟ್ ಬರ್ತದೆ, ಯಾರು ತಪ್ಪಿತಸ್ಥರು ಅಂತಾರೆ ಅವ್ರ ಮೇಲೆ ಶಿಕ್ಷೆ ಮಾಡ್ತೀವಿ. Thank you, thank you.